ನಮಸ್ಕಾರ ನ್ಯೂಸ್ ಸ್ನೇಹಿತರೆ, breaking news ಇದೆ. ಎರಡು breaking news ಏನೇನಪ್ಪ ಅಂದರೆ, ಮೊದಲನೇದಾಗಿ ಹೇಳಬೇಕಾದ್ರೆ ಮೊಹಮ್ಮದ್ ಸಿರಾಜ್ ಅವರು ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಅಡಿಲೇಡ್ನಲ್ಲಿ ಅದ್ಭುತವಾದ ಪ್ರದರ್ಶನ ಕೊಟ್ಟಿದ್ದರಿಂದ ಹಾಗೆ ಸಿರಾಜ್ ಮತ್ತು ಮತ್ತು ಹೆಡ್ ಮಧ್ಯೆ ಒಂದು ಜಗಳ ಕೂಡ ಆಗಿತ್ತು. ಆ ಜಗಳದ ಪರಿಣಾಮಕಾರಿಯಾಗಿ ಇವಾಗ ನಮ್ಮ ಸಿರಾಜ್ ಅವರಿಗೆ ಇಪ್ಪತ್ತು ಪಂದ್ಯದ ಇಪ್ಪತ್ತು ಪರ್ಸೆಂಟೇಜ್ ದಂಡ ಬಿದ್ದಿದೆ ಅಂತ ಕೂಡ ಹೇಳಬಹುದಾಗಿದೆ. ಇಪ್ಪತ್ತು ಪರ್ಸೆಂಟೇಜ್ ಸ್ನೇಹಿತರೆ, ಇಲ್ಲಿ ಟ್ರಾವಿಸ್ ಹೆಡ್ಗೆ ದಂಡ ಬಿದ್ದಿಲ್ಲ. ಅದೇ ಒಂದು ಫ್ಯಾನ್ಸ್, ನಮ್ಮ ಸಿರಾಜ್ ಅವರ ಫ್ಯಾನ್ಸ್ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ I C ಸಿದವರು ಅಂತ ಕೂಡ ಹೇಳ್ಬೋದು. ಇಲ್ಲಿ ಸಿರಾಜ್ ಅವರಿಗೆ ಮಾತ್ರ ಇಪ್ಪತ್ತು ಪರ್ಸೆಂಟೇಜ್ ದಂಡ ಕೊಟ್ಟಿದ್ದೀರಿ, ಹಾಗೆ ನಾನು ಟ್ರಾವಿಸ್ ಹೆಡ್ ಅವ್ರದ್ದು ಕೂಡ ತಪ್ಪಿದೆ, ಅವರಿಗೆ ಯಾಕೆ ದಂಡ ಹಾಕಿಲ್ಲ ಎಂಬ ಪ್ರಶ್ನೆ ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಎರಡು ಪಾಯಿಂಟ್ ಐದನೇ ವಿಧಿ ಪ್ರಕಾರ ನಮ್ಮ ಭಾರತ ತಂಡದ ವಿವೇಗಿ ಸಿರಾಜ್ ಅವರಿಗೆ ಇಪ್ಪತ್ತು ಪರ್ಸೆಂಟೇಜ್ ದಂಡ ಹಾಕಿದ್ದಾರೆ. ಇಲ್ಲಿ ಟ್ರಾವಿಸ್ ಹೆಡ್ ಮತ್ತು ನಮ್ಮ ಸಿರಾಜ್ ಬಗ್ಗೆ ಮತ್ತೆ ಪಂದ್ಯದ ವೇಳೆ ಕೂಡ ಜಗಳ ಆಗಿತ್ತು, ಮಾತಿನ ಚಕಮಕಿ ಆಗಿತ್ತು. ಹಾಗಾಗಿ ನಾವು ಸಿರಾಜ್ ಅವರಿಗೆ ಇಪ್ಪತ್ತು ಪರ್ಸೆಂಟೇಜ್ ದಂಡ ಕೊಟ್ಟಿದ್ದಾರೆ. ಹಾಗೆಯೇ ಇವರಿಗೆ ಒಂದು ಡಿಮೆರಿಟ್ ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಡಿಮೆರಿಟ್ ಅಂದರೆ ಮೊದಲನೇದಾಗಿ ಮುಂದಿನ ಏನಾದರೂ ಒಂದು ವರ್ಷದ ಒಳಗೆ ಇನ್ನೂ ತಪ್ಪು ಮಾಡಿಲ್ಲ, ನಾವು ಇದೇ ಮೊದಲ ಬಾರಿಗೆ ತಪ್ಪು ಮಾಡಿದ್ದಾರೆ ಸಿರಾಜ್ ಅವರು. ಹಾಗಾಗಿ ಮುಂದೆ ಏನಾದರೂ ತಪ್ಪಾದರೆ ಒಂದು ಪಂದ್ಯ ಬ್ಯಾನ್, ಟೆಸ್ಟ್ ಪಂದ್ಯ ಬ್ಯಾನ್ ಮಾಡ್ತೀವಿ ಅಂತ ಕೂಡ ಒಂದು ಪಾಯಿಂಟ್ ಡಿಮೆರಿಟ್ ಕೊಟ್ಟಿದ್ದಾರೆ. ಹಾಗೆಯೇ ಟ್ರಾವಿಸ್ ಹೆಡ್ಗೂ ಕೂಡ ಎರಡು ಪಾಯಿಂಟ್ ಹದಿಮೂರರ ಆರ್ಟಿಕಲ್ ಪ್ರಕಾರವಾಗಿ ಅವರಿಗೂ ಕೂಡ ಒಂದು ಡಿಮೆರಿಟ್ ಇದೆ. ಹಾಗಾಗಿ ಒಂದು ಅವ್ರಿಗೆ ಅಷ್ಟೇ ದಂಡ ಅಷ್ಟೇ ಹಾಕಿಲ್ಲ, ಡಿಮೆರಿಟ್ ಪಾಯಿಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಡಿಮೆರಿಟ್ ಒಂದು ವರ್ಷದ ಒಳಗೆ ಇನ್ನೂ ಏನಾದರೂ ಮುಂದೆ ತಪ್ಪು ಮಾಡಿದರೆ ಇವರಿಗೂ ಕೂಡ ಟೆಸ್ಟ್ನಿಂದ ಒಂದು ಪಂದ್ಯ ಟೆಸ್ಟ್ ಬ್ಯಾನ್ ಮಾಡ್ತೀವಿ ಅಂತ ಈ ರೀತಿಯಾಗಿ ಒಂದು ಡಿಮೆರಿಟ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಮ್ಮ ಸಿರಾಜ್ ಅವರಿಗೆ ಒಂದು ದಂಡ ಹತ್ತು ಪರ್ಸೆಂಟೇಜ್ ದಂಡ ಬಿದ್ದಿದೆ. ಕಳೆದ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಗೆಲುವಿಗೆ ಮರಳುತ್ತಾರೆ. ಮುಂದಿನ ಪಂದ್ಯ ಗಾಬಾದಲ್ಲಿ ನಡೀತದೆ. ಈ ಪಂದ್ಯ ನಮ್ಮ ನಮಗೆ ಇಂಪಾರ್ಟೆಂಟ್ ಆದಂಥ ಪಂದ್ಯದ ಸಮಯ ಕೂಡ ಬದಲಾವಣೆ ಆಗಿದೆ. ಐದು ಇಪ್ಪತ್ತು ನಿಮಿಷಕ್ಕೆ ಬೆಳಗ್ಗೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಪಂದ್ಯ ಬ ಮುಂದಿನ ಪಂದ್ಯ ಮೂರನೇ ಪಂದ್ಯ ಹದಿನಾಲ್ಕರಿಂದ ಹದಿನೆಂಟುವರೆಗೆ ನಡೀತೆ. ಸಿರಾಜ್ ಕೂಡ ಈ ರೀತಿಯಾಗಿ ದಂಡ ಬಿದ್ದಿದೆ ಮೊದಲ ಎರಡನೇ ಪಂದ್ಯದಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇನ್ನೊಂದು breaking news ಏನಪ್ಪ ಅಂದ್ರೆ, ನಮ್ಮ ಮೊಹಮ್ಮದ್ ಶಮಿ ಅವರು ಸಖತ್ತಾಗಿ ಸೈಯದ್ ಅಲಿ ಟ್ರೋಫಿಯಲ್ಲಿ ಸಖತ್ತಾಗಿ ಒಂದು ಒಳ್ಳೆ ರೀತಿಯಾಗಿ ಕೆಲಸ ಮಾಡಿದ್ದಾರೆ. ಹಾಗೆ ನಮ್ಮ ಭಾರತ ತಂಡಕ್ಕೂ ಕೂಡ ಎಂಟ್ರಿ ಆಗ್ತಾ ಆಗ್ತಾರೆ. ನಾನು ಫಿಟ್ನೆಸ್ ಇದ್ದೀನಿ ಅನ್ನುವ ರೀತಿಯಾಗಿ ಬ್ಯಾಟಿಂಗ್ ಬಾಲಿಂಗ್ನಲ್ಲಿ ಒಂದು ಆಲ್ ದೊಡ್ಡ ಆಲ್ರೌಂಡ್ ರೂಪದಲ್ಲಿ ಒಂದು ಕಾರ್ಯನಿರ್ವಹಿಸಿದ್ದಾರೆ. ನೋಡ್ಬೋದು, ನೂರ ಹದಿನಾಲ್ಕು ರನ್ಗೆ ಒಂದು ಆಲ್ಔಟ್ ಆಗೋ ಸಂದರ್ಭದಲ್ಲಿ ಮೊಹಮ್ಮದ್ ಶಮಿ ಕೊನೆಯಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ತಮ್ಮ ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ. ಹದ್ ಅಂದರೆ ಹದಿನೇಳು ಎಸೆತಗಳಲ್ಲಿ ಮೂವತ್ತೆರಡು ಒಂದು ಬ್ಯಾಟಿಂಗ್ ಆಡಿದ್ದಾರೆ, ಮೂವತ್ತೆರಡು ರನ್ ಮಾಡಿದ್ದಾರೆ. ಅದರಲ್ಲಿ ಎರಡು ಸಿಕ್ಸರ್ ಕೂಡ ಸೇರಿವೆ, ಬಿಗ್ ಸಿಕ್ಸರ್ ಕೂಡ ಸೇರಿ ಸೇರಿವೆ. ಹಾಗಾಗಿ ನಮ್ಮ ಭಾರತ ತಂಡದ ಮರಳ್ತಾರೆ. ನಿನ್ನಿನ ಪಂದ್ಯ ಅಂತೂ ಅವರಿಂದನೇ ಗೆದ್ದಿದ್ದಾರೆ. ಬೌಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ಪ್ರಾರಂಭದಲ್ಲೇ ವಿಕೆಟ್ ತೆಗಿತಾರೆ. ಇಪ್ಪತ್ತೈದು ರನ್ನಿಗೆ ಒಂದು ವಿಕೆಟ್ ಕೂಡ ಪಡ್ಕೊಳ್ತಾರೆ. ಇವರು ಸರಾಸರಿ ನೋಡಿದರೆ ಇಲ್ಲಿ ರನ್ ರೇಟ್ ಕೂಡ ರನ್ ಕೂಡ ಬಿಟ್ಟು ಕೊಡಲಿಲ್ಲ. ಹಾಗಾಗಿ ಇವರಿಂದಾನೇ ಇವರಿಂದನೇ ಗೆದ್ದೀವಿ ಅಂತ ಕೂಡ ತಂಡದವರು ಹೇಳಿದ್ದಾರೆ. ಈಗ ಮತ್ತೆ ನಾನು ಫಿಟ್ನೆಸ್ ಇದ್ದೀನಿ, ನಾನು ಬ್ಯಾಟಿಂಗ್ ಕೂಡ ಆಡಬಲ್ಲೆ, ಬಾಲಿಂಗ್ ಕೂಡ ಮಾಡಬಲ್ಲೆ ಎನ್ನುವ ರೀತಿಯಾಗಿ ಬ್ಯಾಟ್ ಬೀಸಿದ್ದಾರೆ.
ನಾವು ಮುಂದೆ ಮುಂದಿನ ಪಂದ್ಯಕ್ಕೆ ಮತ್ತೆ ಎಂಟ್ರಿ ಆದರೂ ಆಗ್ಬೋದು ಮತ್ತು ನಮ್ಮ ಶಮಿ ಅವರು. ಹಾಗೆ ಅವರು ಬಂದರೆ ಬೌಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗೆಸ್ಟ್ ಆಗ್ತಾರೆ. ಇಲ್ಲಿ ನೋಡ್ಬೋದು, ಬೂಮ್ರಾ, ಸಿರಾಜ್ ಮತ್ತು ಶಮಿ ಮೂರು ಆಟಗಾರರು ಸೇರಿದರೆ ನಾವು ಪಕ್ಕಾ ಗೆಲ್ತೀವಿ ಅಂತ ಕೂಡ ಹೇಳ್ಬೋದು. ಅದೇ ಖುಷಿಯಾದಂಥ ವಿಷಯ ಇದು, ಖುಷಿಯಾದಂಥ ವಿಷಯ. ಮೊಹಮ್ಮದ್ ಶಮಿ ಮತ್ತೆ ಕಂಬ್ಯಾಕ್ ಆಗ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಸಿರಾಜ್ ಅವರು, ಟ್ರಾವಿಸ್ ಹೆಡ್ ಅವರ ಪ್ರ ಪ್ರಕಾರ ಒಂದು ಕಮೆಂಟ್ ಮಾಡಿರಿ. ಹಾಗೆಯೇ ಮೊಹಮ್ಮದ್ ಶಮಿ ಅವರು ನಮ್ಮ ಭಾರತ ತಂಡಕ್ಕೆ ಎಂಟ್ರಿ ಕೊಡಬೇಕಂತ ಕೊಡಬಾರ್ದು ಎಂಬ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ.